ಮಹಾಯೋಧ ಕರ್ಣನಿಗೆ ಕೇವಲ ಒಂದಲ್ಲ, ಎರಡು ಶಾಪಗಳು ದೊರೆತವು. ಅದರಲ್ಲಿ ಒಂದನ್ನು ಸ್ವತಃ ಅವನ ಗುರು Parashurama ರೇ ನೀಡಿದರು. ಸೂತಪುತ್ರನಾದ ಕರ್ಣನು ಮಹತ್ವಾಕಾಂಕ್ಷೆಯುಳ್ಳವನಾಗಿದ್ದನು. ಅವನ ಮನಸ್ಸಿನಲ್ಲಿ ಬ್ರಹ್ಮಾಸ್ತ್ರವನ್ನು ಪಡೆಯಬೇಕೆಂಬ ಆಸೆಯಿತ್ತು. ಮೊದಲ ಪ್ರಯತ್ನವಾಗಿ ದ್ರೋಣಾಚಾರ್ಯರ ಬಳಿ ಕೇಳಿಕೊಂಡಾಗ ಅವನಿಗೆ ಬ್ರಹ್ಮಾಸ್ತ್ರವನ್ನು ಉಪದೇಶಿಸಲು ನಿರಾಕರಿಸಿದರು. ಆ ಬಳಿಕ ಕರ್ಣನು Parashurama ರ ಬಳಿ ತನ್ನನ್ನು ಬ್ರಾಹ್ಮಣನೆಂದು ಪರಿಚಯಿಸಿಕೊಂಡು ಅಮೋಘವಾದ ದಿವ್ಯಾಸ್ತ್ರಗಳೊಂದಿಗೆ ಬ್ರಹ್ಮಾಸ್ತ್ರವನ್ನು ಕಲಿತನು. ಆದರೆ ವಿಧಿಯ ಲೆಕ್ಕಾಚಾರ ಬೇರೆಯೇ ಇತ್ತು. ಒಂದು ದಿನ ಕರ್ಣನು ಆಕಸ್ಮಿಕವಾಗಿ ಒಬ್ಬ ಬ್ರಾಹ್ಮಣನ ಹಸುವನ್ನು ಕೊಂದನು. ಆಗ ಆ ಬ್ರಾಹ್ಮಣನು ಕೋಪದಿಂದ, ನೀನು ಯಾರೊಡನೆ ಸ್ಪರ್ಧೆ ಮಾಡುತ್ತಿರುವೆಯೋ, ಯಾರನ್ನು ನಾಶ ಮಾಡಲು ಪ್ರಯತ್ನ ಪಡುತ್ತಿರುವೆಯೋ ಅವನೊಂದಿಗೆ ಯುದ್ಧ ಮಾಡುವಾಗ ನಿನ್ನ ರಥದ ಚಕ್ರವನ್ನು ಭೂಮಿ ನುಂಗಲಿ ಎಂದು ಶಾಪ ಕೊಟ್ಟನು. ಒಂದು ದಿನ Parashurama ಮತ್ತು Karna ಒಟ್ಟಿಗೆ ನಡೆಯುತ್ತಿರುವಾಗ ಉಪವಾಸವಿದ್ದ Parashurama ರು ಕರ್ಣನ ಮಡಿಲಲ್ಲಿ ತಲೆಯಿಟ್ಟು ಮಲಗಿದರು. ಆಗ ಶಾಪಗ್ರಸ್ತನಾಗಿದ್ದ ದಂಶ ಎಂಬ ಅಸುರ ಅಲರ್ಕ ಎಂಬ ಕೀಟದ ರೂಪದಲ್ಲಿ ಬಂದು ಕರ್ಣನ ತೊಡೆಯನ್ನು ಕಚ್ಚಿದನು. ಆಗ ಕರ್ಣನು ತನ್ನ ಗುರುವಿಗೆ ಎಚ್ಚರವಾಗಬಾರದೆಂದು ರಕ್ತ ಹರಿಯುತ್ತಿದ್ದರೂ ಅಲುಗಾಡದೆ ಆ ಭಯಂಕರ ನೋವನ್ನು ಸಹಿಸಿಕೊಂಡನು. ಹರಿದ ರಕ್ತ Parashurama ರಿಗೆ ತಾಗಿ ಅವರಿಗೆ ಎಚ್ಚರವಾಯಿತು. ನಂತರ ಅವರು, ಈ ಬಗೆಯ ನೋವನ್ನು ಬ್ರಾಹ್ಮಣರು ಸಹಿಸಲಾರರು, ನೀನು ಕ್ಷತ್ರಿಯನ ಎಂದು ಕೇಳಿದಾಗ ಕರ್ಣನು ಸತ್ಯವನ್ನು ಒಪ್ಪಿಕೊಂಡನು. ಆಗ ಕೋಪಗೊಂಡ Parashurama ರು, ನಿನ್ನ ಅಂತಿಮ ಯುದ್ಧದಲ್ಲಿ ನಿನಗೆ ಅತ್ಯಂತ ಅಗತ್ಯವಾದ ಕ್ಷಣದಲ್ಲಿ ಬ್ರಹ್ಮಾಸ್ತ್ರ ನಿನಗೆ ನೆನಪಿಗೆ ಬರದಿರಲಿ ಎಂದು ಶಪಿಸಿದರು. ಹೀಗೆ ಕರ್ಣನು ಎರಡು ಶಾಪಗಳನ್ನು ಹೊಂದಿದನು.